ಹಾಯ್ ಹೆಲೋ ಮಾತ ಎಂಚೊಲ್ಲರ್ Mami marmal ಯೂಟ್ಯೂಬ್ ಚಾನಲ್ಗೆ ಮಾತೆರೆಗ್ಲ ಸ್ವಾಗತ.
ಇನಿ ಮಾಮಿ ಬೆಳ್ಳುಳ್ಳಿ ಮರ್ದ್ ಮಲ್ಪುಗ ಪಂದುಲ್ಲೆರ್. ಪಂಡ ನಮ್ಮ ಪೋಯಿ ಸಲ ಒಂಜಿ ಮೆಂತೆದ ಮರ್ದ್ ಮಲ್ತಿತ್ತ, ಅವು ಮಸ್ತ್ ವ್ಯೂಸ್ಲ ಪೋದಿತ್ತಂಡ್, ಮಸ್ತ್ ಖುಷಿಲ ಆಂಡ್. ಅಂಚದ ಮಾಮಿ ಈ ಸಲ ಬೆಳ್ಳುಳ್ಳಿದ ಮರ್ದ್ ಮಲ್ಪುಗ ಪಂದುಲ್ಲೆರ್. ಅವು ಎಂಚ ಮಲ್ಪಿನ, ಐಕ್ ಏನೇನ ಪಾಡ್ವೆರ್ ಪಂದ್ ತೂಕ.
ನಮಸ್ಕಾರ. ನಮ್ಮ ಇನಿ ನಮ್ಮ ಒಂಜಿ ಬೆಳ್ಳುಳ್ಳಿದ ಮರ್ದಡ್ಪಿನ ತೋಜದ್ ಕೊರೊಂದುಲ್ಲ. ಗ್ರಾಮ್ ಬೆಳ್ಳುಳ್ಳಿ, ಒಂಜಿ ತಾರಾಯಿ, ಬೊಕ 200 ಗ್ರಾಮ್ ಬಜಿಲ್, 400 ಗ್ರಾಮು ಬೆಲ್ಲ, 150 ತಾರೆದೆಣ್ಣೆ ಪ್ಯೂರ್ ನಮ್ಮ ಇಲ್ಲಡ್ ಮಲ್ದೇನ. ಅಂಚೆನೆ ಒಂದು 100 ಗ್ರಾಮು ತುಪ್ಪ ಉಂಡು ನೆಟ್. ಸುರುಕಾದ್ ಸ್ಟವ್ ಆನ್ ಮಲ್ಪುಗ. ದೀಕ ಎಣ್ಣೆ ಪಾಡುದು. ಎಣ್ಣೆ ಪಾಡ್ದು ಎಣ್ಣೆ ಕಾಯೋಡು ಸರಿ. ಎಣ್ಣೆ ಕಾಯನಾಗ ಬೆಳ್ಳುಳ್ಳಿ ಪಾಡ್ದು ಫ್ರೈ ಮಲ್ಪರೆ ಉಂಡು. ಇತ್ತೆ ಒಂಜಿ ಪಾಡ್ದು ತೂವನ ಗೊತ್ತಾಪುಂಡು ಅವು ಕಾಯ ಬತ್ತಂಡ ಎಣ್ಣೆ ಕಾಯಣಿಂದ ಅರ್ಥ. ನಂತೆ ಕೆಂಪನಟ ಕಾಯೋಡು, ಸ್ಲೋ ದಿವೋಡು, ಫಾಸ್ಟ್ ದಿವರೆ ಬಲ್ಲಿ, ಹದೋಟು ಕಾಯೋಡು. ಕರೆಂಟ್ ಅರೆಗೆಲ್ಲ ಬಲ್ಲಿ, ಕರೆಂಟ್ ಅಂಡ ಎಡ್ಡೆ ಆಪುಜಿ, ಕೈಪೆ ಆಪುಂಡು. ದುಂಬು ಪೆದ್ಮೆದೆಲ್ಲೆಗ್ ಇಂಚ ಪೂರ ಬೆಳ್ಳುಳ್ಳಿದ ಮರ್ದು ಮಲ್ತು ಕೊರೊಂದಿತ್ತೇರು. ಒಂದು ಎಂಕಲೆ ಗೊತ್ತಿತ್ತಿನ ಪನ್ಪಿನಿ. ಕೆಲವರು ಒರಿ ಒರಿ ಒಂಜೊಂಜಿ ಟೈಪ್ ಮಲ್ಪುವೆರ್, ಅವು ಗೊತ್ತುಜಿ ನಂಕ್. ನಮ ನಮ ಮಲ್ದಿನೇನು ತೋಜದು ಕೊರ್ಪು. ಬೆಳ್ಳುಳ್ಳಿನ ಕಂತದು ನಮ್ಮ ಅವೇನು ಬುಡ್ಪೋಡು, ಪೊರ್ಲುಡೆ ಅರಿ ಅರಿ ಬುಡ್ಪೋಡು. ಬುಡ್ಪದು ಐಕೊಂತೆ ತಾರದೆಣ್ಣೆ ಪೂಜೋಡು. ತಾರದೆಣ್ಣೆ ಪೂಜೆ ಮಿಕ್ಸ್ ಮಲ್ತದು ಒಂತೆ ದೊಂಬುಡು ದೀವೋಡು. ದೊಂಬುಡು ದೀತು ಬೊಕ್ಕ ಬಯ್ಯನಗ ಚೂಲಿಗೆ ಪರೆ ಬಾರಿ ಲಾಯ್ಕ್ ಬರ್ಪುಂಡು. ಇಜ್ಜಿಂಡ ಒಂಚೂರು ಚೂಲಿಗೆ ಪರೆ ಬಾರಿ ಬಂಗ ಆಪುಂಡು. ಅಂಚ ಚೂಲಿಗೆ ಎತ್ತಂಡ ನಂಗೆ ಈಸಿ ಆಪುಂಡು. ಒಂದು ಫ್ರೈ ಆಂಡ ದೆಪ್ಪುಗ. ಮಸ್ತ್ ಫ್ರೈ ಆಂಡ ಅವು ಬೊಕ್ಕ ಕೈಪೆ ಆಪುಂಡು, ಎಡ್ಡೆ ಆಪುಜಿ. ಈತೆ ಅವು. ತಾರಾಯಿನ ಪೊತ್ಪುಗ. ತಾರಾಯಿ ಒರನೆ ಪೊತ್ಪುನ್ ಬೊಡ್ಚಿ, ರಡ್ಡ್ ಸರಿ ಪಾಡುಗ. ಒಂಜಿ ತಾರಾಯಿ ಉಂಡು. ಎಂಕುಲಿನಿ ಒಂತೆನೆ ಮಲ್ತೊಂದುಲ್ಲ ಒಂದು ಮರ್ದನ. ಜಾಸ್ತಿ ಬೊಡ್ಡ ಜಾಸ್ತಿ ಎಲ್ಲ ಮಲ್ಪೊಲಿ. ಒಂದೆಲ್ಲ ಸರಿ ಸರಿ ಫ್ರೈ ಆವಡು, ಕೆಂಪಾವಡು. ನಮ್ಮ ಒವ್ವೆ ಮರ್ದು ಮಲ್ಪನಾಗಲ್ಲ ಅವು ಫ್ರೈ ಮಲ್ಪನ ಪೂರ ಸರಿ ಕೆಂಪಾವಡು, ಇಜ್ಜಿಂಡ ಹಾಳಾಪುಂಡು. ಒಂದೈತೆ ಫ್ರೈ ಆಂಡ್ ದೆಪ್ಪುಗ. ಇತ್ತೆ ನಮ್ಮ ಬಜಿಲ್ ಪಾಡ್ಗ. ಬಜಿಲ್ ಅಂತೇನೆ ಒಂತೆಂತೆ ಫ್ರೈ ಮಲ್ಪೊಡು, ಜಾಸ್ತಿ ಮಲ್ಪರೆ ಬರಲಿ. ಒಂತೆಂತೆ ಪಾಡ್ದು ಫ್ರೈ ಮಲ್ಪೊಡು. ಬಜಿಲ್ ತೂಲೆ ಈತು ಫ್ರೈ ಆಂಡ ಏತ್ಲ ಅವು ಕರೆಂಟ್ ಒಂದು ಬೊಡ್ಚಿ.
ಇದು ಪೂರ ಫ್ರೈ ಆಂಡ್. ಇದು ನಮ್ಮ ಬೆಲ್ಲ ದೀಕ ನೀರು ಮಲ್ಪರೆ. ಈಗ ಬೆಲ್ಲ ಪಾಡ್ದ ಒಂದು ನೀರಾವಡು ಒಂತೆ ಪೊರ್ತು. ನೆಕ್ ತಾರಾಯಿ ಪಾಡ್ದ. ಫಸ್ಟ್ ತಾರಾಯಿ ಪಾಡೋಡು. ಬಜ್ಜಿಲ್ ಪಾಡ್ದ. ನೆಯ್ಯಿ ಪಾಡ್ದ. ನೆಯ್ತ ಘಮ ಘಮ ಪರಿಮಳ ಬರ್ಪುಂಡು. ಮರ್ದು ರೆಡಿ ಆಂಡ್. ನೆಕ್ ತುಪ್ಪ ಮಾತ್ರ ಪಾಡ್ನಿ. ಅವು ಫ್ರೈ ಮಲ್ದಿನ ಎಣ್ಣೆನ ಪಾಡ್ದುಜಿ, ಅವು ಜಾಸ್ತಿ ಆಪುಂಡು ಪಂಡ. ಒಂದು ಖಾಲಿ ತುಪ್ಪನ್ ಬೊಕ್ಕ ಪಾಂಡ ಯಾವು. ಫ್ರೈ ಮಲ್ಪರೆ ಮಾತ್ರ ಎಣ್ಣೆ, ಬೊಕ್ಕ ತುಪ್ಪನ್ ಪಾಂಡ ರೆಡಿ. ಮತ್ತೆ ಬೆಳ್ಳುಳ್ಳಿದ ಮರ್ದು ರೆಡಿ ಆಂಡ್. ನೆಕ್ ಉಲ್ಲಿ ಅಡುಪಿನಿಂದಲ ಪನ್ಪೆರ್, ಬೆಳ್ಳುಳ್ಳಿದ ಮರ್ದಂದಲ ಪನ್ಪೆರ್. ಕೆಲವರು ನೆಕ್ ಸಾಮಾನ್ದ ಪೊಡಿಲ ಪಾಡುವೆರು, ಪಾಡುಜೆರುಂದಾಲ ಇಜ್ಜಿ. ನಮದಲ ಪಾಡ್ದು ನೆಕ್ ನಾವು ಇಂಚೆನೆ ಮಲ್ಪುನು, ಎಲ್ಲೆಗ್ ಮಲ್ಪುನ ಮರ್ದು. ಅಂಚ ಬೇತೆದಕಲೆಲ್ಲ ತಿನ್ನೋಲಿ, ಅಂಚ ದಾಲ ಇಜ್ಜಿ. ಒಂದು ದಾಲ ಏರೆಲ್ಲ ತೊಂದರೆ ಇಜ್ಜಿ, ಹೆಲ್ತ್ ಪೂರ ಬಾರಿ ಎಡ್ಡೆ. ಈ ವಿಡಿಯೋ ಇಷ್ಟ ಅಂಡ ಎಂಕಲೆ ಒಂಜಿ ಲೈಕ್ ಕೊರ್ಲೆ, ಅಂಚೆನೆ ಸಬ್ಸ್ಕ್ರೈಬ್ ಮಲ್ಪಂದಿನಕುಲು ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪುಲೆ.
ಫೈನಲಿ ಮಾಮಿನ ಬೆಳ್ಳುಳ್ಳಿ ಮರ್ದು ರೆಡಿ. ಬೆಳ್ಳುಳ್ಳಿ ಮರ್ದು ಏನಿದೆ ಮುಟ್ಟ ಟೇಸ್ಟ್ ಮಲ್ತಿತ್ತು ಅಂಚತನ ಟೇಸ್ಟ್ ಮಲ್ತೆ ಎಂಚಾತನ ತೂಕ ಪಂದ್ ಮಸ್ತ್ ಎಡ್ಡೆ ಆತನ, ಮಸ್ತ್ ಲ್ಯಾಕ್ ಆತಂಡು. ಪಂಡ ತಿನ್ನಾಗ ಕರುಮ್ ಕುರುಮ್ದಲ ಕಂಚ ಫೀಲ್ ಆವೊಂದಿತ್ತು, ಮಸ್ತ್ ಲ್ಯಾಕ್ ಆಪುಂಡು ತಿನ್ನಾಗ, ಮಸ್ತ್ ತಿನ್ಕ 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 ಅಂಚ ಆಪುಂಡು. ನಿಗುಲು ಮಾತ್ರ ಇಲ್ಲ ಟ್ರೈ ಮಲ್ಪೊಡೆ ಆಪುಂಡು. ಅಂಚನೆ ಮೈನಾದ ಒಂದು ವಿಡಿಯೋ ನಿಗ್ಲಿಗೆ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಸಪೋರ್ಟ್ ಮಲ್ಪಲೆ. ನಮ್ಮ ಲಾಕ್ತಿನ ಮಾತೆರೆಗ್ಲ ಧನ್ಯವಾದ. ಮಾಮಿ ಮರ್ಮಲೆನ ಸೊಲ್ಮೆಲು.